ಪ್ಲೀಸ್ ಪ್ರಸಾದ್.
ನೋಡಿ, ಅದು ಆಗಬಾರದ ಅನಾಹುತ ಆಗಿ ಹೋಗಿದೆ. ನಾವು ಆಗಿಲ್ಲ ಅಂತ ಹೇಳ್ತಾ ಇಲ್ಲ, ಆಗಿದ್ದು ಸರಿ ಅಂತಾನೂ ಹೇಳ್ತಾ ಇಲ್ಲ. ಇವತ್ತು ಯಾವುದು ಸಂತೋಷವಾಗಿ ಸಂತೋಷವಾಗಿ ಹದಿನೆಂಟು ವರ್ಷಗಳ ನಂತರ ಬಂದಂತ ತಂದಂತ ಕಪ್ಪನ್ನ ಎಲ್ಲರೂ ಸಂತೋಷ ಪಟ್ಟು ಯುವ ಜನಾಂಗ ಬಂದು ಸೇರ್ಕೊಂಡು ಕೆ ಒಂದು ಸೆಲೆಬ್ರೇಟ್ ಮಾಡಬೇಕು ಅಂತ ಬಂದಿತ್ತು. ಆ ಒಂದು ಆ ಒಂದು ಏನು ಆ ಸಂತೋಷವನ್ನ ಸೆಲೆಬ್ರೇಟ್ ಮಾಡೋದ್ರೊಳಗಡೆ ಅನಾಹುತಗಳಾಗಿದ್ದಾವೆ.
ಹ್ಮ್
ಅದಕ್ಕೆ ಖಂಡಿತವಾಗಿಯೂ ಎಲ್ಲರೂ ಕೂಡ ವೈಯಕ್ತಿಕವಾಗಿ ಮತ್ತೆ ಸರ್ಕಾರ ಎಲ್ಲರೂ ಕೂಡ ಅದನ್ನ ವಿಷಾದವನ್ನ ವ್ಯಕ್ತಪಡಿಸಿದೆ. ಅದು ಅದರಿಂದ ಅದು ಒಂದು ದೊಡ್ಡ ಪ್ರಮಾದ ಆಗಿದೆ ಅನ್ನೋದು ಎಲ್ಲರಿಗೂ ಅರಿವಿದೆ, ಎಲ್ಲರಿಗೂ ಅರಿವಿದೆ.
ಹ್ಮ್
ಆದ್ರೆ ಆಗಬಾರ್ದಾಗಿತ್ತು. ಇವತ್ತು ನೀವು ಪೊಲೀಸ್ ಕಮಿಷನರ್ ವಿಷಯ ಹೇಳ್ತಾ ಇದ್ರಿ. ಪೊಲೀಸ್ ಕಮಿಷನರ್
ಇಲ್ಲ ಇಲ್ಲ, ನಾನು ಈ ನಾನು ಈ ಪ್ರಶ್ನೆ ಅದಾಗೋಯ್ತದು, ಆ ಟಾಪಿಕ್ ಮುಗೀತು, ಆ ಟಾಪಿಕ್ ಬಗ್ಗೆ ಮತ್ತೆ ಮಾಡ್ತೀನಿ.
ಹ್ಮ್ ಹ್ಮ್
ನಾನ್ ಕೇಳ್ತಿರೋದು ತುಂಬಾ ಸಿಂಪಲ್. ವಿಧಾನಸೌಧದ ಹತ್ರ ನೀವು ಅಲ್ಲಿ ಸನ್ಮಾನ ಮಾಡ್ಬೇಕಾದ್ರೆ ನೀವು ಮೊಮ್ಮಕ್ಕಳನ್ನ ಕರೆಸಿದ್ರಿ, ಜಮೀರ್ ಅಹಮದ್ ಖಾನ್ ಅವರ ಮಗ ಬಂದಿದ್ದ, ಇನ್ನೊಬ್ರು ಬಂದಿದ್ರು, ಓಕೆ, ನೀವು ಮಾಡಿದ್ರಿ, ಆಯ್ತಾಯ್ತು, ಇಲ್ಲ ಇಲ್ಲ ಅಲ್ಲೂ ಮುಗೀತು, ಅಲ್ಲಿಗೂ ಬರ್ತಿಲ್ಲ ನಾನು.
ನೋಡಿ, ಅದು ಆಯ್ತು.
ಆದ್ರೆ ನೀವಿಲ್ಲಿ ಫಂಕ್ಷನ್ ಮಾಡ್ಬೇಕಾದ್ರೆ ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಕಾಲ್ ತುಳಿತ ಆಗಿ stampede ಆಗಿ ಹನ್ನೊಂದಕ್ಕೂ ಹೆಚ್ಚು ಜನ ಸತ್ತೋಗಿದ್ದಾರೆ ಅಂತೇಳಿ ಆಲ್ರೆಡಿ ವಿಚಾರ ಗೊತ್ತಾಗಿತ್ತು. ಅದೆಲ್ಲ ಆಗಾದ್ಮೇಲೆ ಆಂಬುಲೆನ್ಸ್ ಮೂಲಕ ಅವರನ್ನ ಬೋರಿಂಗ್ ಆಸ್ಪತ್ರೆಗೆ, ಸಿಕ್ಕ ಸಿಕ್ಕ ಆಸ್ಪತ್ರೆಗಳಿಗೆ ಶಿಫ್ಟ್ ಮಾಡಾದ್ಮೇಲೆ ಕೂಡ ನೀವು ಬಂದು ಅಲ್ಲಿ ಮಾಡುವಂತ ಅವಶ್ಯಕತೆ ಇತ್ತ?
ಇಲ್ಲ ಇಲ್ಲ ಆವಾಗ ನೋಡಿ, ಕಾರ್ಲ ಇಲ್ಲಿ ಸಮ ಸಮಾರಂಭ ನಡೀತಾ ಸಮಾರಂಭ ನಡಿಬೇಕಾದ್ರೆ ಕಾಲ ಓವರ್ ಕ್ರೌಡ್ ಆಗಿದೆ ಅನ್ನೋದು ಮಾಹಿತಿ ಇತ್ತು.
ಅದು ಸರಿನಾ? ಇತ್ತು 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 ಇತ್ತು
ಆದ್ರೆ ಸಾವಾಗಿದೆ ಅನ್ನೋದು ಮಾಹಿತಿ ಇರಲಿಲ್ಲ. ಇಲ್ಲ ಸರ್, ನಮಗ್ ಗೊತ್ತಲ್ಲ ಅವಾಗ.
ಉಪಮುಖ್ಯಮಂತ್ರಿಗಳೇ ಹೋಗಿದ್ರಲ್ಲ ಅಲ್ಲಿ ಸ್ಪಾಟ್ಗೆ, ಅವರೇ ಇದ್ದಿದ್ದಲ್ಲಿ
ಸರ್, ನಾನು ಹೇಳ್ತೀನಲ್ಲ,
ಮಾಹಿತಿ ಇತ್ತು.
ಮಾಹಿತಿ ಇತ್ತು, ಅವರೇ
ಅದು ಪ್ಯಾರಲಲ್ ಆಗಿ ಆಗಿದೆ.
ಪ್ರಸಾದ್ ಅವರೇ, ಪ್ರಸಾದ್
ಹೋಗಿದ್ದು.
ಆದ್ಮೇಲೆ ತಕ್ಷಣ ಮಾಹಿತಿ ತಿಳಿದ ತಕ್ಷಣನೇ ಮಾಹಿತಿ ತಿಳಿದ ತಕ್ಷಣನೇ ಎಲ್ಲರೂ ವಿಸಿಟ್ ಮಾಡಿದ್ರು.
ಅವರೇ, ಮಾಹಿತಿ ಇರ್ಲಿಲ್ವಾ? ಮಾಹಿತಿ ಇರ್ಲಿಲ್ವಾ? ಮಾಹಿತಿ ಇರ್ಲಿಲ್ವಾ?
ಕೇಳಿ ಹೇಳ್ತೀನಿ, ಮಾಹಿತಿ ತಿಳಿದ ತಕ್ಷಣ ನೋಡಿ ಅದು ಪ್ಯಾರಲಲ್ ಆಗಿ ನಡೆದಿದೆ, ಇಲ್ಲ ಅಂತ ನಾನು ಹೇಳೋದು.
ಮಾಹಿತಿ ಇರ್ಲಿಲ್ವಾ? ಒಂದ್ ನಿಮಿಷ. ಕ್ರೌಡ್ ಸೇರ್ ನೀವ್ ಹೇಳಿದ್ರೆ ಕ್ರೌಡ್ ಇತ್ತು ಅಂತ ನೀವ್ ಹೇಳಿದ್ರಿ. ಅಲ್ಲ ಅಲ್ಲ ಅಲ್ಲ, ನೀವೇ ನೀವು ನೀವು ನಿಮ್ಗೆ ಕ್ರೌಡ್ ಅಲ್ಲ ಅಲ್ಲ ಕ್ರೌಡ್ ಇತ್ತು ಅಂತ ಗೊತ್ತಾಗಿದೆ, ಆದ್ರೆ ಸಾವಾಗಿದೆ ಗೊತ್ತಿರ್ಲಿಲ್ವಾ?
ಆದ ಮೇಲೆ ಹೋಗಿ ಸಾವಾಗಿದೆ ಅನ್ನೋದು ಗೊತ್ತಿಲ್ಲ.
ಗೊತ್ತು. ಹಾಗಾದ್ರೆ ಯಾಕೆ ಒಂಬತ್ತು ಗಂಟೆವರೆಗೂ ಮಾಡ್ಬೇಕಾಗಿದ್ದಂತ ಕಾರ್ಯಕ್ರಮ ಕೇವಲ ಹದಿನೈದು ನಿಮಿಷಕ್ಕೆ ನಿಲ್ಸಿದ್ರು ಅಂತ ಗೊತ್ತಾಗ್ಲಿಲ್ವಾ?
ಕೇಳಿ ಹೇಳ್ತೀನಿ, ನೀವು ಇಷ್ಟೊಂದೆಲ್ಲ ದೊಡ್ಡದು ಇದ್ ಮಾಡ್ಬೇಕಾದ್ರೆ ನಾನೊಂದು ನಾನೊಂದು ಪ್ರಶ್ನೆ ಕೇಳ್ತೀನಿ.
ಪ್ಲೀಸ್.
ಇದು ಸಾವಾಗಿದ್ದು ರಾಜ್ಯ ಸರ್ಕಾರವನ್ನ ಹೊಣೆ ಮಾಡೋದಕ್ಕೆ ಹೊಣೆ ಮಾಡ್ತಾ ಇದ್ದೀರಾ, ಆಯ್ತು, ಹೊಣೆಯನ್ನ ತಗೊಳ್ಳೋಣ ಅಂತಾನೆ ಇಟ್ಕೊಳ್ಳಿ.
ಹ್ಮ್
ಪೆಹಲ್ಗಾಮಲ್ಲಿ ಅವರು ಉಗ್ರಗಾಮಿಗಳು ಹೊಡೆದ್ಬಿಟ್ಟು ಹೋದ್ರು, ಇವತ್ತಿನವರೆಗೂ ಕಂಡಿಡ್ದಿಲ್ಲ.
ನಾವು ಕೇಂದ್ರ ಸರ್ಕಾರನ ಇಂಟೆಲಿಜೆನ್ಸ್ ಪ್ರಶ್ನೆ ಮಾಡಿದೀವಿ, ಬಿಟ್ಟಿಲ್ಲ.
ಕೇಂದ್ರ ಸರ್ ಕೇಂದ್ರ ಅದು ಅದು ಈಗಲೂ ಅದನ್ನ ಮಾಡ್ಬೇಕಲ್ಲ ಅವರು.
ಇಂಟೆಲಿಜೆನ್ಸ್ ಫೈಲ್ಯೂರ್ ಅಂತ ಹೇಳಿದೀವಿ ನಾವಲ್ಲ, ಖುದ್ದು ಸೆಂಟ್ರಲ್ ಗೌರ್ಮೆಂಟ್ ಒಪ್ಕೊಂಡಿದೆ, ಸೆಂಟ್ರಲ್ ಗೌರ್ಮೆಂಟ್ ಒಪ್ಕೊಂಡಿದೆ.
ಅವರು ಕೇಂದ್ರ ಸರ್ ಕೇಂದ್ರ ಸರ್ಕಾರ ಹೊಣೆ ಎಲ್ಲಿ ತಗೊಂಡ್ರು? ಕೇಂದ್ರ ಸರ್ಕಾರ ನೀವು ಕೇಳಿದೀರಾ, ಅವ್ರು ಹೊಣೆ ತಗೊಂಡ್ರ? ಇದು ನಮ್ಮ ನಮ್ಮ ಹೊಣೆ ಅಂತ ಹೇಳಿದ್ರ ಅವರು.
ಹ್ಮ್
ಕೇಂದ್ರ ಸರ್ಕಾರ ಒಪ್ಕೊಳ್ತಾ ಇದ್ರು, ನಮ್ಮಿಂದ ನಮ್ಮ ನಮ್ಮ ಜವಾಬ್ದಾರಿಯಿಂದ.
ಅಲ್ಲ, ಯಾವ ವಿಷಯ ಯಾವ್ದಕ್ಕೆ ಮಾತನಾಡ್ತಾ ಇದ್ದೀರಾ ನೀವು?
ಅಲ್ಲ ಅಲ್ಲಲ್ಲ ಅಲ್ಲ ಸರ್, ಕೇಳಲೇಬೇಕಾಗತ್ತೆ, ಕೇಳಲೇಬೇಕು.
ನಾನ್ ನಿಮ್ಗೊಂದ್ ಮಾತು ಹೇಳ್ತೀನಿ ಕೇಳಿ. ಅಲ್ಲ, ನಿಮ್ಗೆ ಅಲ್ಲ ಪ್ರಸಾದ್, ನೀವೊಂದು ಒಂದು ರಾಜಕೀಯ ಪಾರ್ಟಿನ
ನೀವು
ಒಂದ್ ನಿಮಿಷ ಮಹೇಶ್ ಅವ್ರೆ, ಮಹೇಶ್ ಒಂದ್ ನಿಮಿಷ
ರೆಪ್ರೆಸೆಂಟ್ ಮಾಡ್ತೀರಿ.
ಕೇಳಿ ಹೇಳ್ತೀನಿ. ಹೌದು,
ಮಾತಾಡ್ಲಿ ಮಾತಾಡ್ಲಿ ಮಾತಾಡ್ಲಿ
ಅಲ್ಲಲ್ಲ, ನೀವೊಂದು
ಕೇಳಿ ಹೇಳ್ತೀನಿ,
ಮಹೇಶ್ ಅವರೇ ಮಾತಾಡ್ಲಿ,
ನ್ಯಾಷನಲ್ ಪಾರ್ಟಿಗೆ
ಕೇಳಲೇಬೇಕಾಗತ್ತೆ,
ಮಹೇಶ್ ಅವರೇ ಮಾತಾಡ್ಲಿ, ಮಹೇಶ್
ಮಾಡಿದಾಗ
ಕೇಳಲೇಬೇಕಾಗತ್ತೆ,
ಅವರೇ ಮಾತಾಡ್ಲಿ,
ಸ್ವಲ್ಪ
ಎಲ್ಲಲ್ಲ ಕೇಳಲೇಬೇಕಾಗತ್ತೆ, ಕೇಳಲೇಬೇಕಾಗತ್ತೆ, ಕೇಳ್ತಾ ಇದೀವಿ.
ಪ್ಲೀಸ್.
ಈಗ ನೀವು ಇದನ್ನ ಅಲ್ಲಿ ಪ್ಯಾರಲಲ್ ಆಗಿ ನಡೆದಿರುವಂತದ್ದು, ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತಾ ಇದೀವಿ. ಆಗಿದೆ, ಪ್ರಮಾದ ಆಗಿದೆ, ಅದನ್ನ ಯಾರು ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ, ನಾವು ಹೇಳ್ತಾ ಇಲ್ಲ ಅದನ್ನ.
ಹ್ಮ್ ಹ್ಮ್
ಇವತ್ತು ಅಲ್ಲಿ ಅದಾದ್ಮೇಲೆ ವಿಷಯ ತಿಳಿದ ತಕ್ಷಣ ಕಾರ್ಯಕ್ರಮ ನಿಂತೋಗಿದೆ, ರದ್ದಾಗಿದೆ ರದ್ದಾಗಿದೆ. ಎಲ್ಲರೂ ಕೂಡ ಈಗ ಆಗ್ಬಾರ್ದಾಗಿತ್ತು ಅಂತ ಸ್ವತಃ ಡಿ ಸಿ ಎಂ ಸಾಹೇಬರು ಅವ್ರಿಗೆ ನೋವಾಗಿ ಕಣ್ಣೀರು ಕೂಡ ಹಾಕಿದ್ದಾರೆ, ಈ ತರ ಆಯ್ತಲ್ಲಪ್ಪ ಅಂತ ಹೇಳ್ಬಿಟ್ಟು. ಆದ್ರಿಂದ ಅದನ್ನ ಅಲ್ಲಿ ನಡಿಬೇಕಾದ್ರೆ ಗೊತ್ತಿದ್ರು ಕೂಡ ನಡೆದಿ ನಡೆದಿದೆ ಅಂತ ಹೇಳೋದು ಸರಿಯಲ್ಲ.
ಇಲ್ಲಿ ಇಲ್ಲಿ ಅಲ್ಲ, ಒಂದು
ಹ್ಮ್ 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 D C M D K Shivakumar ಅವರು ಕಣ್ಣೀರು ಹಾಕಿದ್ದಾರೆ, ನೋವಾಗಿದೆ ಅವರಿಗೆ, ಬೇಸರ ಆಗಿದೆ, ಅಧಿಕಾರಿಗಳು ಅಮಾನತಾದ್ರು. ನಾನು ಕಣ್ಣೀರು ಹಾಕಿದ್ದೀನಿ, ನಮ್ಗಾಗ್ಲಿಲ್ಲ, ನಾನು ಇಳಿತಾ ಇದ್ದೀನಿ ಅಂತ ಹೇಳ್ತಾರ?
ಬಿಟ್ಬಿಡಿ.
ಸಾವಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ, ತನಿಖೆಗೆ ನಾನು ಹೆದರ್ತೀನಿ, ನಾನು ಬದ್ಧವಾಗಿದ್ದೀನಿ. ಆಲ್ರೆಡಿ ನಾನು ಜೈಲ್ಗೆ ಹೋಗಿ ಬಂದ್ರು ಗೊತ್ತು, ನಾನಿವತ್ತು ನನಗೆ ತಡ್ಕೊಳಕ್ ಆಗ್ತಾ ಇಲ್ಲ, ನನ್ನ ನೋವಿದೆ, ನನಗೆ ಈ ಸ್ಥಾನಮಾನ ಬೇಡ, ನಾನು ಅದನ್ನ ಹಿಡಿದು ಬಂದು ನಾನು ತನಿಖೆಯನ್ನು ಎದುರಿಸ್ತೀನಿ ಅಂತ ಒಪ್ಕೊಳ್ತಾರ?
ನೋಡಿ, ಈಗ ತನಿಖೆಗೆ ಈಗಾಗಲೇ ಆರ್ಡರ್ ಆಗಿದೆ.
ಡಿ ಕೆ ಶಿವಕುಮಾರ್ ಅವರು ಕಣ್ಣೀರು ಹಾಕಿದ್ರೆ ಹೋದ ಜೀವಗಳು ವಾಪಸ್ ಬಂದ್ಬಿಡುತ್ತಾ?
ಕೇಳಿ ಹೇಳ್ತೀನಿ, ಕೇಳಿ,
ಡಿ ಕೆ ಶಿವಕುಮಾರ್ ಅವರು ಕಣ್ಣೀರು ಹಾಕಿದ್ರೆ ಸಸ್ಪೆಂಡ್ ರಿವೋಕ್ ಆಗುತ್ತಾ? ಹೇಳಿ, ನಿಮಗೆ ನಿಮಗೆ ಕೇಳ್ತೀನಿ.
ನೀವು ನನಗೆ ಕೇಳ್ತಾ ಇದ್ರಲ್ವ, ಹೇಳಿ. ತನಿಖೆಗೆ ಆರ್ಡರ್ ಆಗಿದೆ ಈಗ.
ಹೌದು
ಅದು ತನಿಖೆಯನ್ನ ಹದಿನೈದು ದಿವಸದೊಳಗಡೆ ರಿಪೋರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ನ್ಯಾಯಾಧೀಶರೇ ಇದು ಮಾಡಿದ್ದಾರೆ. ತನಿಖೆ ಒಳಗಡೆ ಏನ್ ಬರುತ್ತೆ ನೋಡೋಣ. ನಿಮ್ ಈಗ ಯಾವ್ದ್ಯಾವ್ದು ತನಿಖೆ, ಈಗ ತನಿಖೆ ನಿಷ್ಪಕ್ಷಪಾತವಾಗಿ ಒಬ್ಬ ನಿರು
ಹೌದು ಸರ್, ತನಿಖೆವರೆಗೂ ಬರೋರ್ಗು ನೋಡೋಣ ಅಂತ ಹೇಳ್ತಾ ಇದೀರಲ್ವಾ?
ಎಲ್ಲ ಎಷ್ಟು ಇನ್ಹ್ಯೂಮನ್ ಇನ್ಸೆನ್ಸಿಟಿವ್ ಪೊಲಿಟಿಕಲ್ ಪಾರ್ಟಿ ಇದು ಅಂತಂದ್ರೆ,
ತನಿಖೆ ಬರೋ ತನಿಖೆ ರಿಪೋರ್ಟ್ ಬರೋವರೆಗೂ ಒಂದ್ ನಿಮಿಷ ನಿಮಿಷ ಪ್ರಸಾದ್ ಅವ್ರು ಒಂದ್ ನಿಮಿಷ, ಮಹೇಶ್ ಅವ್ರು ಮಹೇಶ್ ಅವ್ರು ಒಂದ್ ನಿಮಿಷ ಪ್ಲೀಸ್
ನೋಡ್ರಿ,
ಇದಕ್ಕೊಂದು ಪೊಲಿಟಿಕಲ್
ಪ್ಲೀಸ್ ಮಹೇಶ್ ಅವರೇ
ಏ
ಪಾರ್ಟಿ ಅಂತಾರೆ ಅಂದ್ರೆ ಮನುಷ್ಯನ ಜೀವ ಹೋಗಿದ್ರು ಕೂಡ
ಮಹೇಶ್ ಅವರೇ ಒಂದ್ ನಿಮಿಷ ಒಂದ್ ನಿಮಿಷ ಪ್ಲೀಸ್ ಮಹೇಶ್ ಮಹೇಶ್ ಅವರೇ ಮಹೇಶ್ ಅವರೇ ಮಹೇಶ್ ಪ್ರಸಾದ್ ಅವರೇ ನೋಡಿ, ನೀವ್ ಹೇಳಿದ್ರಿ, ನಿಮ್ಮ ಮಾತು ತುಂಬಾ ಸತ್ಯ, ನೀವ್ ಹೇಳಿದ್ ನಾನು ಒಪ್ಕೊಳ್ತೀನಿ, I agree.
ನೀವು ಹಂಗಿ ಹಂಗಿರೋ
ತನಿಖೆ ಬರೋರ್ಗು ಕಾದ್ ನೋಡೋಣ ಅಂತೇಳಿ. ತನಿಖೆ ಬರೋರ್ಗು ಸಿಎಂ siddaramaiah ಕೂಡ ಕಾಯ್ಬೇಕಿತ್ತಲ್ವಾ? ಅಷ್ಟು ತರಾತರಲ್ಲಿ ಐದು ಜನರನ್ನ ಸಸ್ಪೆಂಡ್ ಮಾಡೋಂತ ಅವಶ್ಯಕತೆ ಇತ್ತ?
ಸರ್, ಈಗ ಕಮಿಷನರ್ನ ಸಸ್ಪೆಂಡ್ ಮಾಡಬಾರ್ದಾಗಿತ್ತು ಅಂತ ತಾವ್ ಹೇಳ್ತಾ ಇದೀರಲ್ವಾ,
ಹ್ಮ್
ಯಾಕನ್ನೋದು ನಾನು ಹೇಳ್ತೇನೆ ಆಮೇಲೆ.
ಅಭಿಯಾನ ನಡೀತಿದೆ ಸರ್. ಸರ್ ಒಂದ್ ನಿಮಿಷ ಸರ್, ಅವ್ರಿಗೆ ಕಾನೂನು ಇವತ್ತಿಗೂ ಕೂಡ ಅವ್ರ ಆರ್ಡರ್ ಕಾಪಿ ತಗೊಂಡೋಕೆ ಕೇಟಿಗೆ ಅಪ್ಲೈ ಇದು ಸಂಜೆ ಒಳಗಡೆ ಅದನ್ನ ರಿವೋಕ್ ಮಾಡ್ಕೊಂಡ್ ಬರ್ಬೋದಲ್ಲ ಸರ್?
ಹ್ಮ್
ಅವಕಾಶ ಇದೆಯಲ್ಲ ಕಾನೂನಲ್ಲಿ.
ಏನ್ರಿ ಆಡಳಿತ ಅಂತ ಮಾಡ್ತೀರಿ?
ಕಾನೂನು
ಅವ್ರಿಗೆ ಕಾನೂನು
ಯಾವ ಸೀಮೆ ಪೊಲಿಟಿಕಲ್
ಕಾನೂನು
ಕಾನೂನು ಗೊತ್ತಿಲ್ವಾ
ಪಾರ್ಟಿ ಏನ್ರಿ ಅದಕ್ಕೆ
ಏ ಯಾವ ಸೀಮೆ
ಪ್ರಸಾದ್
ಒಂದು
ಪೊಲಿಟಿಕಲ್ ಪಾರ್ಟಿ ಅಂತ ಏನ್ ಮಾತಾಡ್ತೀರಿ
ಅವರೇ?
ರಾಜಕೀಯ ಪಾರ್ಟಿ ನಡ್ಸಿ
ನೀವು? ಏನ್
ಹಂಗೆಲ್ಲ ಹಂಗೆಲ್ಲ ಹಂಗಿದ್ರೆ ಎಲ್ಲರೂ
ಒಂದ್
ಮಾತಾಡ್ತೀರಿ ನೀವು?
ನೋ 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 ಪ್ರಸಾದ್ ಅವರೇ
ಬಂದಿರೋರು.
ಮಾತುಕತೆ ಇರ್ಬೇಕಾ?
ಕಮಿಷನರ್
ಏನು ಅಂತ
ಪ್ರಸಾದ್ ಅವರೇ,
ಆಯ್ತು, ಸಸ್ಪೆಂಡ್
ಮಾತಾಡ್ತೀರಾ ಅಲ್ರಿ?
ನಿಮಗೊಂದು ನ್ಯಾಯ ಅವ್ರಿಗೊಂದು ನ್ಯಾಯ ಅನ್ನೋದು ತಪ್ಪು.
ಅಲ್ಲ, ಅವ್ರು
ಕೇಳಿ ಹೇಳ್ತೀನಿ.
ಜೋಕ್ ಇದು,
ಸಿ I ಟಿಗೆ ಹೋಗ್ಬೇಕಂದ್ರೆ ಕೈದಿಗೆ
ನೋಡಿ,
ಜೋಕ್ ಇದು.
ಹೋಗ್ಬೇಕಂದ್ರೆ ಇಲ್ಲಿ ಪ್ರಶ್ನೆ
ನೀವು ನೀವೇ ಹೇಳ್ದಾಗೆ
ಅಲ್ಲಲ್ಲ, ಕೇಳಿ ಹೇಳ್ತೀನಿ.
ಇಲ್ಲ. ಇದು
ನೀವೇ ಹೇಳ್ದಾಗೆ ಪ್ರಸಾದ್ ಅವರೇ,
ಅವರಿಗೆ ಅನ್ಯಾಯ ಆಗಿದೆ ಅಂತ ಅಂದ್ರೆ
ಇಲ್ಲಿ
ನೀವ್
ಅವರು ಕೇಳ್ರಿ ಹೇಳ್ತೀನಿ.
ಆಹಾ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಇರ್ರಿ ಒಂದ್ ನಿಮಿಷ
ಇದು
ಒಂದ್ ನಿಮಿಷ
ಮಹೇಶ್, ಒಂದ್ ನಿಮಿಷ ಇರ್ರಿ, ಇರ್ರಿ ಒಂದ್ ನಿಮಿಷ.
ದಯಾನಂದ ಪ್ರಶ್ನೆ ಅಲ್ಲ, ಒಂದ್ ಮಾತು ಹೇಳ್ತೀನಿ, ದಯಾನಂದ ಪ್ರಶ್ನೆ ಅಲ್ಲ,
ನಾನು ಪೂರ್ತಿ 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 ಮಾತಾಡ್ಬಿಡ್ತೀನಿ, ನೀವು ಕೇಳ್ರಿ ಹೇಳ್ತೀನಿ. ಈಗ ದಯಾನಂದ್ ಅವರು ಕರ್ತವ್ಯದನ್ನು ನಿಭಾಯಿಸ್ಬೇಕಾರೆ ಅಚ್ಚುಕಟ್ಟಾಗಿ ನಿರ್ವಹಿಸಿದೆ ಅನ್ನೋ ಅವ್ರಿಗೆ ಒಂದು ಮನೋಭಾವ ಅವ್ರಿಗಿದ್ರೆ, ಇದು ನನ್ನಿಂದ ಈ ನನ್ನ ವೈಫಲ್ಯದಿಂದ, ನನ್ನ ಇಲಾಖೆಯ ವೈಫಲ್ಯದಿಂದ ಇದಾಗಿಲ್ಲ, ಇದು ಸಮಥಿಂಗ್ ಎಕ್ಸ್ಟ್ರಾಡಿನರಿ ಆಗಿ ಆಗಿದೆ ಅಂತ ಒಂದು ಭಾವನೆ ಅವ್ರಿಗಿದ್ರೆ ಕಾನೂನಿನ ಒಂದು ರಕ್ಷಣೆಯನ್ನು ತಗೊಳ್ಳಿ ಅಂತ ಹೇಳಿದೆ ನಾನು.
ಇಂಟೆಲಿಜೆನ್ಸ್ ಅಧಿಕಾರಿಯಲ್ಲಿ ಇಂಟೆಲಿಜೆನ್ಸ್ ಅಧಿಕಾರಿನ ಯಾಕೆ ಸಸ್ಪೆಂಡ್ ಮಾಡ್ಲಿಲ್ಲ?
ಕೇಳಿ ಹೇಳ್ತೀನಿ ಸರ್, ನಾನು ಹೇಳ್ತೀನಿ, ಇದು ಇಮಿಡಿಯೇಟ್
ನನಗೆ
ಗೃಹ ಇಲಾಖೆ
ಇಮಿಡಿಯೇಟ್.
ದಯವಿಟ್ಟು
ನೀವು
ಸಚಿವರನ್ನ ಯಾಕೆ ಸಸ್ಪೆಂಡ್
ಸರ್ ಹೇಳಿ
ಮಾತನಾಡ್ತಿರೋ ಲೈನ್ ಸರಿಗಿಲ್ಲ
ಮಾಡಿಲ್ಲ?
ಪೊಲೀ ನೋಡ್ರಿ,
ಇದ್ರಲ್ಲಿ. ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ, ಒಂದ್ ನಿಮಿಷ.
siddaramaiah ಅವರು siddaramaiah ಅವರು ಈ
ಇದು ಎಲ್ಲ ಅವ್ರ ಕೈಯಲ್ಲಿರುತ್ತೆ.
ನೀವು
ವಿಚಾರದಲ್ಲಿ ಕರೆಕ್ಟ್
ಇಡೀ
ಮಾತನಾಡ್ತಾ ಇರೋದು ಹಾ
ಆಗಿದ್ದೀನಿ ಅಂತಂದಿದ್ರೆ ನಿನ್ನೆ ಹೇಳ್ಬೇಕಿತ್ತು, ಗೃಹ ಇಲಾಖೆಯಿಂದ ನೀವು ಕೆಳಗಿಳಿರಿ ಪರಮೇಶ್ವರ್ ಅವರೇ,
ಪೊಲೀಸ್ ಕಮಿಷನರ್ is the supreme. ಇಲ್ಲಿ ಯಾರು ಬೇರೆ ಯಾರು ಇರೋದಿಲ್ಲ.
ಅಲ್ಲ ಸರ್,
ಕೇಳ್ರಿ ಹೇಳ್ತೀನಿ ರೇ ಪೊಲೀಸ್ ಸರ್, ಕೇಳ್ರಿ ಹೇಳ್ತೀನಿ
ನಿಮ್ ಕೈನಾಗ ಆಗ್ತಾ ಇಲ್ಲ, ನಿಮ್ ಕೈನಾಗ ಆಗ್ತಾ ಇಲ್ಲ. ನೋಡಿ, ನೀವು ಮಂಗಳೂರಲ್ಲಿ ಆದಂತ ಒಂದು ವಿಚಾರ, ಆ ಅಮಾಯಕರ ಬಲಿ
ಕೇಳ್ರಿ. ಪೊಲೀಸ್ ಕಮಿಷನರ್ is
ಏನ್
ಆದಾಗ
supreme.
ಮಾತನಾಡ್ತಾ ಇದ್ದೀರಾ?
ಗೃಹ ಸಚಿವರಿಗೆ ಗೊತ್ತೇ ಇಲ್ಲ.
ಎಲ್ಲ ಅವ್ರ ಕಂಟ್ರೋಲ್ ಅಲ್ಲಿ ಇರುತ್ತೆ, ಎಲ್ಲ ಅವ್ರ ಕಂಟ್ರೋಲ್ ಅಲ್ಲಿ ಇರುತ್ತೆ.
ಇಲ್ಲಿ ಒಂದ್ ನಿಮಿಷ ಪ್ರಸಾದ್, ಪ್ರಸಾದ್ ಕೂತ್ಕೊಳ್ಳಿ, ಒಂದ್ ನಿಮಿಷ.
ಇರೋಣ ಮಹೇಶ್ ಅಣ್ಣ, ಇರೋಣ.
ಇಲ್ಲ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ನಾವು ಚರ್ಚೆ ಮಾಡ್ತಾ ಇದ್ದೀವಿ ಅಧಿಕಾರಿಗಳದು. ಅಧಿಕಾರಿಗಳನ್ನ ಹೊಣೆ ಮಾಡಿರ್ತಕ್ಕಂಥದ್ದು ಮುಖ್ಯಮಂತ್ರಿಗಳು. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ರಾಜ್ಯವನ್ನ ಯಾರು ಆಡಳಿತ ಮಾಡ್ತಿರೋಂಥದ್ದು? ಆಡಳಿತ ಮಾಡ್ತಿರೋದು ಕಾಂಗ್ರೆಸ್ನವರು, ಆಡಳಿತ ಮಾಡ್ತಿರೋದು siddaramaiah ನವರು, ಜಿಲ್ಲಾ ಉಸ್ತುವಾರಿ ಇಲ್ಲಿಯ ಮಂತ್ರಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗಳು. ಲೂಟಿ ಮಾಡಿ ಭ್ರಷ್ಟಾಚಾರ ಮಾಡ್ತಿರೋದು ಇವರಿಬ್ರು. ಇವತ್ತು ನಾವು ಒಬ್ಬ ಅಧಿಕಾರಿಯ ತಪ್ಪು ಒಪ್ಪುಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಚರ್ಚೆಯ ದಾರಿ ಅದಲ್ವೇ ಅಲ್ಲ ಅದು. ಅಧಿಕಾರಿಗಳು ತಪ್ಪು ಮಾಡಿಲ್ಲ ಅನ್ನೋಕ್ಕೋಸ್ಕರ ರಾಜ್ಯದ ಜನ ಸ್ಟ್ಯಾಂಡ್ ವಿತ್ ದಯಾನಂದ್ ಅಂತ ಮಾಡ್ತಾ ಇದ್ದಾರೆ. ಅದೇ ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಒಬ್ಬ ಮುಖ್ಯಮಂತ್ರಿ, ಒಬ್ಬ ಉಪಮುಖ್ಯಮಂತ್ರಿ, ರಾಜ್ಯದ ಜನ ನೂರ ಮೂವತ್ತೈದು ಸಂಖ್ಯೆ ಕೊಟ್ಟು ಆಡಳಿತ ಮಾಡಿ ಅಂತ ಇವರಿಗೆ ಅಧಿಕಾರ ಕೊಟ್ಟಿರುವಂತದ್ದು. ಇವರ ಅಧಿಕಾರವನ್ನ ಸರಿಯಾಗಿ ಮಾಡದೆ ಇವರ ಸ್ವಾರ್ಥಕ್ಕೆ ಇವತ್ತು ಹನ್ನೊಂದು ಜನರ ಬಲಿಯಾಗಿರುವಂತದ್ದು, ಬೇರೆ ಇನ್ನೇನಿಲ್ಲ. ಇವತ್ತು ಮಾಲ್ಗತ್ತಿ ಅವ್ರು ಬಹಳ ಚೆನ್ನಾಗಿ ಹೇಳಿದ್ರು. ಇವತ್ತು ಪೊಲೀಸ್ ಅಧಿಕಾರಿಗಳೇ, ನಿಮ್ಗೊಂದು ಎಚ್ಚರ ತಿಳ್ಕೊಳ್ಳಿ, ಈ ರಾಜಕಾರಣಿಗಳ ಗುಲಾಮ್ತನವನ್ನ ಮಾಡೋದ್ ಬಿಡಿ ನೀವು ಫಸ್ಟ್. ರಾಜಕೀಯ ಪಾರ್ಟಿಗಳು ಬರ್ತವೆ ಅಧಿಕಾರಕ್ಕೆ, ಅಧಿ ಹೋಗ್ತವೆ. ನಿಮ್ಗೆ ಒಂದು ಶಿಕ್ಷಣ ಅಂತ I A S I P S ಅಂತ ಕೊಟ್ಟಿರ್ತಾರೆ. ಗುಲಾಮ್ತನ ಮಾಡೋದ್ ಬಿಡ್ಬೇಕು. ಇವತ್ತು ಯಾರು ಡಿ ಕೆ shivakumar ಗುಲಾಮ್ತನ ಮಾಡಿದಂತ ಕಾರಣಕ್ಕೆ ಇವತ್ತು ಅನುಭವಿಸ್ತಾ ಇರುವಂತದ್ದು. ಕ್ರಮ ಆಗ್ಬೇಕಾಗಿರುವಂತದ್ದು ಡಿ ಕೆ shivakumar ಮೇಲೆ, siddaramaiah ಮೇಲೆ. ಯಾರು ಬಡ ಅಧಿಕಾರಿಗಳ ಮೇಲೆ ಯಾಕೆ ಮಾತಾಡ್ತಾರೆ ಅವರು? ಅವ್ರು ಅವ್ರ ಕಾರ್ಯವನ್ನ ಮಾಡೇ ಮಾಡ್ತಾರೆ. ಅವ್ರು ತಪ್ಪು ಕೆಲಸ ಮಾಡಿದ್ರೆ ಸದಾ ಅವ್ರ ಮೇಲೆ ಕ್ರಮ ತಗೊಳಕ್ ಅವಕಾಶ ಇದೆ. ಇಲ್ಲಿ ತಪ್ಪು ಮಾಡಿರೋದ ಮುಖ್ಯಮಂತ್ರಿ.